Hello friends, welcome back to gruhiniya kalike. Friends, ಇದನ್ನ ನಾನು ಎಕ್ಕದ ಗಿಡದ ಬಗ್ಗೆ, ಅದರಲ್ಲೂ ಬಿಳಿ ಎಕ್ಕದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಎಕ್ಕದ ಗಿಡದಲ್ಲಿದೆ ಲೆಕ್ಕಿಸದಷ್ಟು ಆರೋಗ್ಯದ ಗುಣ. ಕಂಪ್ಲೀಟಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕೇವಲ ದೇವರ ಪೂಜೆಗೆ ಎಂದು ಕೊಟ್ಟಿದ್ದ ಎಷ್ಟೋ ಗಿಡಗಳು ಆರೋಗ್ಯ ವೃದ್ಧಿಸುವ ಗುಣಗಳನ್ನು ಹೊಂದಿರುತ್ತದೆ. ಅಂಥವುಗಳಲ್ಲಿ ಎಕ್ಕದ ಗಿಡ ಕೂಡ ಒಂದು. ಇದರಲ್ಲಿ ಬಿಳಿ ಮತ್ತು ನೀಲಿ ಬಣ್ಣದ ಎಕ್ಕದ ಗಿಡ ಇರುತ್ತದೆ. ಬಿಳಿ ಎಕ್ಕ ಆರೋಗ್ಯದ ಗುಣಗಳನ್ನು ಹೊಂದಿರುತ್ತದೆ. ಆದರೆ ಮಹತ್ವದ ಸಂಗತಿ ಏನಂದ್ರೆ, ಎಕ್ಕದ ಗಿಡದ ಹಾಲನ್ನ ಕಣ್ಣಿಗೆ ಸಿಡಿಸಬಾರದು. ಸಿಡಿಸಿದರೆ ಕಣ್ಣು ಕುರುಡಾಗುವ ಅಪಾಯ ಸಹ ಇರುತ್ತೆ. ಹೀಗಾಗಿ ಬಳಕೆಯ ವೇಳೆ ಜಾಗೃತ ಆಗಿರಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಎಕ್ಕದ ಗಿಡದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮಂಡಿ ನೋವಿಗೆ ಪರಿಹಾರವನ್ನ ಕೊಡುತ್ತೆ ಎಕ್ಕದ ಗಿಡ. ಮಂಡಿ ನೋವು ಇರುವವರು ಎಕ್ಕದ ಎಲೆಯನ್ನ ಸುಟ್ಟು ಬಿಸಿ ಇರುವಾಗಲೇ ಅದನ್ನ ನೋವಿರುವ ಜಾಗದಲ್ಲಿ ಇರಿಸ್ಕೊಂಡ್ರೆ ಬಟ್ಟೆಯಲ್ಲಿ ಇರಿಸ್ಕೊಂಡು ಬಟ್ಟೆಯನ್ನು ಕಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಬಂಡಿ ಮಂಡಿ ನೋವು ಸಹ ಅಂದ್ರೆ ನೀ ಪೇನ್ ಸಹ ನಿವಾರಣೆ ಆಗುತ್ತೆ. ಅಸ್ತಮಾಗೂ ಸಹ ಮನೆ ಮದ್ದು ಅಂತಾನೆ ಹೇಳ್ಬೋದು ಎಕ್ಕದ ಗಿಡನ. ಎಕ್ಕದ ಗಿಡ ವಿಷವಾದರೂ ಸರಿಯಾದ ಬಳಕೆ ಮಾಡಿದರೆ ಆರೋಗ್ಯಕ್ಕೆ ಒಳಿತಾಗುತ್ತದೆ. ಎಕ್ಕದ ಗಿಡದ ಹೂವನ್ನ ಒಣಗಿಸಿ ಪುಡಿ ಮಾಡಿ ಚೂರ್ಣದಂತೆ ಮಾಡಿಟ್ಟುಕೊಂಡರೆ ಅಸ್ತಮಾ ರೋಗಿಗಳಿಗೆ ಉತ್ತಮ ಔಷಧಿಯಾಗಿದೆ. ಪ್ರತಿದಿನ ಈ ಚೂರ್ಣದ ಸೇವನೆ ಮಾಡುತ್ತಿದ್ದರೆ ಅಸ್ತಮಾ, ದೌರ್ಬಲ್ಯತೆ, ಶ್ವಾಸಕೋಶದ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಶರೀರದ ಊತ ನಿವಾರಣೆಗೆ ಸಹಕಾರಿ ಎಕ್ಕದ ಗಿಡ. ಎಕ್ಕದ ಎಲೆಯ ಎಲೆಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಬಿಸಿ ಮಾಡಿ ಊತ ಇರುವ ಜಾಗದಲ್ಲಿ ಇಡಬೇಕು. ಒಂದು ವಾರ ಹೀಗೆ ಮಾಡುವುದರಿಂದ ಕಾಲಿನ ಊತ ಕಡಿಮೆ ಆಗುತ್ತದೆ. ಶರೀರದ ಮೇಲೆ ಗಾಯವಾದರೆ ಎಕ್ಕದ ಎಲೆಗಳನ್ನು ಬಿಸಿ ಮಾಡಿ ಗಾಯದ ಮೇಲೆ ಇಡುವುದರಿಂದ ರಕ್ತಸ್ರಾವ ನಿಲ್ಲುತ್ತದೆ. ಜೊತೆಗೆ ನೋವು ಕೂಡ ಬೇಗನೆ ವಾಸಿಯಾಗುತ್ತೆ. ನಂಜು ನಿವಾರಕವಾಗಿ ಕೆಲಸ ಮಾಡುತ್ತದೆ ಎಕ್ಕದ ಗಿಡ. ಎಕ್ಕದ ಗಿಡದ ಎಲೆಯ ತುದಿಯಲ್ಲಿ ಬರುವಂತಹ ಬಿಳಿ ಬಣ್ಣದ ಹಾಲನ್ನ ಕಚ್ಚಿರುವ ಜಾಗದಲ್ಲಿ ಹಚ್ಚಿದರೆ ಬೇಗನ ನಂಜು ನಿವಾರಣೆ ಆಗುತ್ತದೆ. ಅಲ್ಲದೆ ಮುಳ್ಳು ಚುಚ್ಚಿದರೆ ಈ ಹಾಲನ್ನ ಮುಳ್ಳು ಚುಚ್ಚಿದ ಜಾಗದಲ್ಲಿ ಹಾಕಿದರೆ ಮುಳ್ಳು ಹೊರಗೆ ಬರುತ್ತದೆ. ಚೇಳು ಕಚ್ಚಿದರೆ ಆ ಜಾಗಕ್ಕೆ ಎಕ್ಕದ ಗಿಡದ ಹಾಲನ್ನ ಹಾಕಿದರೆ ನೋವು ಬೇಗನೆ ಕಡಿಯ ಕಡಿಮೆ ಆಗುತ್ತೆ. ವಿಷ ಕೂಡ ದೇಹದಿಂದ ಹೊರಗೆ ಹೋಗುತ್ತೆ. ಮಧುಮೇಹ ನಿಯಂತ್ರಣಕ್ಕೆ ಸಹಕಾರಿ ಎಕ್ಕದ ಗಿಡ. ಎಕ್ಕದ ಎಲೆಗಳನ್ನ ಬಿಸಿ ಮಾಡಿ ರಾತ್ರಿ ಮಲಗುವ ಮುನ್ನ ಪಾದದ ಕೆಳಗೆ ಇಟ್ಟು ಬಟ್ಟೆ ಸುತ್ತಿಕೊಂಡು ಮಲಗಿ. ಇದರಿಂದ ಈ ರೀತಿ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣಕ್ಕೆ ಬಂದು ಮಧುಮೇಹವನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಮೂಲ ವ್ಯಾಧಿಯನ್ನ ಕಡಿಮೆ ಮಾಡುತ್ತದೆ ಎಕ್ಕದ ಗಿಡ. ಹಾಗೂ ಕಾಲರವನ್ನು ಸಹ ಶಮನವನ್ನ ಮಾಡುತ್ತೆ. ಕಾಲರವನ್ನ ನಾವು ಗುಣಪಡಿಸಬೇಕು ಅಂದ್ರೆ ಪ್ರಾಚೀನ ಕಾಲದಿಂದಲೂ ಎಕ್ಕದ ಸಸ್ಯಗಳನ್ನ ಬಳಸಲಾಗುತ್ತದೆ. ಎಕ್ಕದ ಶುದ್ಧ ಬೇರಿನ ತೊಗಟೆಯನ್ನ ತೆಗೆದುಕೊಂಡು ಅದನ್ನು ಒಣಗಿಸಿ ಪುಡಿ ಮಾಡಿ ಅದಕ್ಕೆ ಶುಂಠಿ ರಸ ಹಾಗೂ ಕರಿಮೆಣಸನ್ನ ಸೇರಿಸಿ ಮಿಶ್ರಣ ಮಾಡಿ ಅದನ್ನ ಒಂದು ಆ ಮಿಶ್ರಣವನ್ನ ಬಟಾಣಿ ಗಾತ್ರದ ಒಂದು ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕು.
ಪ್ರತಿ ಎರಡು ಗಂಟೆಗಳ ನಂತರ ಒಂದು ಚಮಚ ಪುದೀನ ರಸದೊಂದಿಗೆ ಈ ಚಿಕ್ಕ ಉಂಡೆಗಳನ್ನು ಸೇವನೆ ಮಾಡ್ತಾ ಬಂದರೆ ಕಾಲರವನ್ನು ನಾವು ಸುಲಭವಾಗಿ ಶಮನ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಕ್ಕದ ಗಿಡದಲ್ಲಿ ಎಷ್ಟೊಂದು ಮಹತ್ವ ಇದೆ ಅಂತ. ತಡ ಮಾಡಬೇಡಿ, ನಿಮ್ಮ ಮನೆಯ ಆಸುಪಾಸಿನಲ್ಲಿ ಎಕ್ಕದ ಗಿಡ ಇದ್ದರೆ ಈ ಒಂದು ಮಹತ್ವವನ್ನು ತಿಳ್ಕೊಂಡಿದ್ರಲ್ವಾ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.